Thatt Antha Heli ಜಾಲ ಕ್ವಿಜ್ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲು ಸ್ಪರ್ಧಿಗಳ ಪರಿಚಯವನ್ನ ಮಾಡಿಕೊಳ್ಳೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Dr. Malatesh Mailar ಅಂತ. ನಾನು ಮೂಲತಃ ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕು ಮೋಟೆಬೆನ್ನೂರು ಗ್ರಾಮದವನು. ಪ್ರಸ್ತುತ ಕೇಂದ್ರ ಸರ್ಕಾರಿ ಸಂಸ್ಥೆ ಡಿ ಆರ್ ಡಿ ಒನಲ್ಲಿ ಸಹಾಯಕ ನಿರ್ದೇಶಕನಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ನನ್ನ ಹವ್ಯಾಸಗಳು ಸಾಹಿತ್ಯದ ಸಂಬಂಧಿಸಿದಂಥ ಪುಸ್ತಕಗಳನ್ನು ಓದುವುದು, ಪ್ರವಾಸಕ್ಕೆ ಹೋಗುವುದು, ಹಾಸ್ಯ ಧಾರಾವಾಹಿಗಳನ್ನು ನೋಡುವುದು. ನಮಸ್ಕಾರ.
ಬಹಳ ಸಂತೋಷ ಮಾಲ್ತೇಶ್. ನಿಯಮಗಳನ್ನ ನೋಡೋಣ. ಒಟ್ಟು ಎಂಟು ಪ್ರಶ್ನೆಗಳು. ಪ್ರತಿ ಸರಿ ಉತ್ತರಕ್ಕೆ ಒಂದು ಪುಸ್ತಕ ಬಹುಮಾನ. ಆಯ್ಕೆಗಳು ಬರುವ ಮೊದಲೇ ಸರಿ ಉತ್ತರ ನೀಡಿದರೆ ಎರಡು ಪುಸ್ತಕ ಬಹುಮಾನ. ಮೊದಲ ಪುಸ್ತಕ ಮತ್ತು ಪ್ರಶ್ನೆ ಹೋರಾಟದ ಹಾದಿ, ಡಾಕ್ಟರ್ ಎಚ್ ನರಸಿಂಹಯ್ಯ ಅವರು ಬರೆದಿದ್ದಾರೆ. ಮೊದಲ ಪ್ರಶ್ನೆ, ಗಂಗರ ಮೊದಲ ರಾಜಧಾನಿ ಯಾವುದು? ಆಯ್ಕೆಗಳು ಗಂಗವಾಡಿ, ಕೋಲಾರ, ಮುದುವೋಳು, ತಲಕಾಡು.
ಕೋಲಾರ.
ಉತ್ತರವನ್ನ ನೋಡೋಣ. ಕೋಲಾರ ಉತ್ತರ ಸರಿಯಾಗಿದೆ. ಈ ಪುಸ್ತಕ ನಿಮ್ಗೆ ಕೊಟ್ಟಿದ್ದೇವೆ. ಎರಡನೆಯ ಪುಸ್ತಕ ಭಾರತೀಯ ಜನಪದ ಕಥೆಗಳು, ಅನುವಾದ ಮಹಾಬಲೇಶ್ವರ ರಾವ್. ಪ್ರಶ್ನೆ, ಈ ಚಿತ್ರದಲ್ಲಿರುವ ಶಿಲ್ಪಕಲೆಯ ಸ್ಥಳವನ್ನ ಗುರುತಿಸಿ. ಚಿತ್ರವನ್ನ ನೋಡೋಣ. ಆಯ್ಕೆಗಳನ್ನ ಕೊಡ್ಲಾ?
ಆಯ್ಕೆಗಳು
ಆಯ್ಕೆಗಳು ಬೇಲೂರು, ಹಳೇಬೀಡು, ಸೋಮನಾಥಪುರ, ಹಂಪಿ.
ಕೊಡಿ. ಆಯ್ಕೆ ಮೂರು, ಸೋಮನಾಥಪುರ.
ಉತ್ತರವನ್ನ ನೋಡೋಣ. ಬೇಲೂರು ಈ ಉತ್ತರ ತಪ್ಪಾಗಿದೆ. ಈ ಪುಸ್ತಕ ನನ್ನಲ್ಲಿಯೇ ಉಳಿದಿದೆ. ಮೂರನೆಯ ಪುಸ್ತಕ ಮನದೊಂದಿಗೆ ಮಾತುಕತೆ, ಕೆ ಎಸ್ ನಿಸಾರ್ ಅಹಮದ್ ಅವರು ಬರೆದಿದ್ದಾರೆ. ಪ್ರಶ್ನೆ, ಈ ಅಕ್ಷರಗಳನ್ನ ಜೋಡಿಸಿ. ಅಕ್ಷರಗಳು ನೆ, ಲ, ಲಿ, ಲ, ಸು, ಎ, ಬ, ಯ, ರ.
ಬ ಯ ನೆ ಲಿ ಎಸ್ ಬಾಯಲ್ಲಿ ಎಲ್ಲರ ನೆಲ, ಎಲ್ಲರ ಬಾಯಲ್ಲಿ ನೆಲಸು.
ಉತ್ತರವನ್ನ ನೋಡೋಣ. ಎಲ್ಲರ ಬಾಯಲ್ಲಿ ನೆಲಸು ಉತ್ತರ ಸರಿಯಾಗಿದೆ. ಈ ಪುಸ್ತಕ ನಿಮ್ಗೆ ಕೊಟ್ಟಿದ್ದೇವೆ. ಈಗ ಚಟ್ಪಟ್ ಚಿನ್ಕುಳ್ಳಿ ಐದು ಪುಸ್ತಕ ಮತ್ತು ಐದು ಪ್ರಶ್ನೆಗಳು. ಪುಸ್ತಕಗಳನ್ನ ನೋಡೋಣ. ದಾಟು, ಯಾನ, ಭಿತ್ತಿ, ತಂತು ಹಾಗೂ ಅಂಚು ಈ ಐದು ಪುಸ್ತಕಗಳನ್ನ ಎಸ್ ಎಲ್ ಭೈರಪ್ಪ ಅವರು ಬರೆದಿದ್ದಾರೆ. ಸಾಮಾನ್ಯ ಜ್ಞಾನ, ವೃತ್ತ, ಚಿತ್ರಕೂಟ, ಸುಳಿ ಈ ಪುಸ್ತಕಗಳನ್ನ ಯಾರು ಬರೆದರು? ಲಕ್ಷ್ಮೀನಾರಾಯಣ ಭಟ್ಟ ಅಥವಾ ಅನಂತಮೂರ್ತಿ?
ಲಕ್ಷ್ಮೀನಾರಾಯಣ ಭಟ್.
ಮುಂದಿನ ಪ್ರಶ್ನೆ, ಬಾಗಲೋಡಿ ಎಂಬ ಊರು ಯಾವ ಜಿಲ್ಲೆಯಲ್ಲಿದೆ? ದಕ್ಷಿಣ ಕನ್ನಡ, ಉತ್ತರ ಕನ್ನಡ?
ಉತ್ತರ ಕನ್ನಡ.
ವಿಷ್ಣುವರ್ಧನ ದೊರೆಯ ಆಳ್ವಿಕೆ ತಲಕಾಡಿನಲ್ಲಿ ಯಾವಾಗ ಪ್ರಾರಂಭವಾಯಿತು? ಸಾವಿರದ ಆರು ಅಥವಾ ಸಾವಿರದ ನೂರ ಹದಿನಾರು?
ಸಾವಿರದ ಆರು.
ಈ ಗಾದೆಯನ್ನ ಪೂರ್ಣಗೊಳಿಸಿ. ಇಬ್ಬರ ಜಗಳ.
ಹ್ಮ್ ಮೂರನೆಯವನಿಗೆ ಲಾಭ.
ಈ ಒಗಟನ್ನ ಬಿಡಿಸಿ. ಹೊಂಚು ಹಾಕಿದ ದೆವ್ವ ಬೇಡ ಬೇಡ ಅಂದರೂ ಜೊತೆಯಲ್ಲೇ ಬರುತ್ತೆ.
ನೆರಳು.
ಉತ್ತರಗಳನ್ನ ನೋಡೋಣ. ವೃತ್ತ, ಚಿತ್ರಕೂಟ, ಸುಳಿ ಈ ಪುಸ್ತಕಗಳನ್ನ ಬರೆದವರು ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ ಅವರು. ಉತ್ತರ ಸರಿಯಾಗಿದೆ. ಬಾಗಲೋಡಿ ದಕ್ಷಿಣ ಕನ್ನಡದಲ್ಲಿದೆ. ಈ ಉತ್ತರವನ್ನ ನೀವು ನೀಡಿಲ್ಲ. ವಿಷ್ಣುವರ್ಧನ ದೊರೆಯ ಆಳ್ವಿಕೆ ಸಾವಿರದ ನೂರ ಹದಿನಾರು. ಈ ಉತ್ತರ ಕೂಡ ನೀವು ನೀಡಿಲ್ಲ. ಇಬ್ಬರ ಜಗಳ ಮೂರನೆಯವರಿಗೆ ಲಾಭ. ಉತ್ತರ ಸರಿಯಾಗಿದೆ. ಒಗಟು ಹೊಂಚು ಹಾಕಿದ ದೆವ್ವ ಬೇಡ ಬೇಡ ಅಂದ್ರು ಜೊತೆಯಲ್ಲೇ ಬರುತ್ತೆ ನೆರಳು. ಉತ್ತರ ಸರಿಯಾಗಿದೆ. ಈ ಸುತ್ತಿನಲ್ಲಿ ನಿಮ್ಗೆ ಐದು ಪುಸ್ತಕಗಳಲ್ಲಿ ಮೂರು ಪುಸ್ತಕ ದೊರೆತಿದೆ. ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದ ಮಾಲ್ತೇಶ್.
ಧನ್ಯವಾದಗಳು ನಿಮಗೂ.
ನಮಸ್ಕಾರ.